ಹಾ.
ಗೊತ್ತು ಗೊತ್ತು.
ಇರಬೇಕು ಅಂತ.
ಆ, ಹೊರಗಡೆ ಬಂದ್ಮೇಲೆ ಹದಿನೇಳು ಕಂಟೆಸ್ಟೆಂಟ್ಗಳಿಗೂ ಸಹ ನೆಗೆಟಿವ್ ಆಗಿದೆ. ಅಂದ್ರೆ ಪಾಸಿಟಿವ್ ನೆಗೆಟಿವ್ ಇದ್ದೇ ಇರುತ್ತೆ ಎಲ್ಲರಿಗೂ ಸಹ ಲೈಫಲ್ಲಿ. ಬಟ್ ವರ್ತೂರ್ ಸಂತೋಷ್ ಅವ್ರು ಇದುವರೆಗೂ ಯಾವುದೇ ಒಂದು ಕಮೆಂಟ್ಸ್ ನೋಡ್ಬೋದು, ಯಾವುದೇ ರಿಯಾಕ್ಷನ್ಸ್ ನೋಡ್ಬೋದು, ಎಲ್ಲೂ ನೆಗೆಟಿವ್ ಬಂದಿಲ್ಲ. ಅಂಡ್ ಇನ್ನೊಂದು ಫ್ಯಾನ್ಸ್ ಹೇಳ್ತಾ ಇರೋದು ವರ್ತೂರ್ ಸಂತೋಷ್ ಅವ್ರಿಗೆ ಜಾಸ್ತಿ ಓಟ್ ಬಂದಿದೆ ಅನ್ನೋ ಒಂದು ರೂಮರ್ಸ್ ಎದ್ದಿದೆ.
ಹೌದು, ನಮಕ ಆ ಕಪ್ಪು ಆ ದುಡ್ಡು ಅವಶ್ಯಕತೆ ನನಗಿಲ್ಲ.
ಸೊ ಅದ್ರ ಬಗ್ಗೆ ನೀವು
ನಾನು ಹೋಗಿದ್ದು ವ್ಯಕ್ತಿ ವಿಮರ್ಶನೆ ಮಾಡೋ ಬಿಗ್ ಬಾಸ್ಗೆ. ನನ್ನ ವ್ಯಕ್ತಿತ್ವ ನಾನು ಗೆದ್ದಿದ್ದೀನಿ, ನಾನು ಜನ ಮನ್ಸು ಗೆದ್ದಿದ್ದೀನಿ. ನನಗೆ ಬಿದ್ದಿರೋ ಓಟು ಒಂದೊಂದು ರೂಪಾಯಿ ಅಂತ ಹಾಕಿದ್ರೆ ಎಷ್ಟು ಕೋಟಿ, ನನಗೇನು ಆ ದುಡ್ಡು ಏನು ಬೇಕಾಗಿಲ್ಲ. ಆ ವೇದಿಕೆಗೆ ನನ್ನ ಕಡೆಯಿಂದ ಗೌರವನೇ ಐತೆ. ನನ್ನಕ ಅಂತ ಆ ಬಿಗ್ ಬಾಸ್ ಮನೆ ಒಳಗೆ ಆಗಿರೋ ಎಕ್ಸ್ಪೀರಿಯನ್ಸು ನಾನೇ ಕ್ರಿಯೇಟ್ ಮಾಡ್ಕೊಂಡ್ರು ಆಗಲ್ಲ. ಗೌರವ ಐತೆ, ಅವಶ್ಯಕತೆ ಇರೋರ್ಗೆ ಗೆದ್ದು ಗೆದ್ದವ್ರೆ, ಅದು ಜನ ಗೆಲ್ಸವ್ರೆ. ನಾನು ಅದರಲ್ಲಿ ಏನು ಮಾತಾಡಲ್ಲ. ಓಟು ಅಂತ ಬಂದವಾಗ, ಜನ ಪ್ರೀತಿ ಅಂತ ಬಂದವಾಗ ನೀವೇ ನೋಡ್ಬೋದು, ಒಂದು ಎರಡು ಮೂರು ನಾಲ್ಕು ಸಾವಿರ ಲಕ್ಷ ಅಲ್ಲ ಕೋಟಿಗಟ್ಟಲೆ ಜನ. ಇವತ್ತು ಏನು ಹೇಳಕ್ ಬರಲ್ಲಣ್ಣ, ಜನ ಜನದ ಜೊತೆ ನಾನಿರ್ಬೇಕು. ಭಗವಂತನ ಎಲ್ಲ ಭಾಗದಲ್ಲೂ ಭಗವಂತ ನಮ್ಗೆ ಸಹಕಾರ ಮಾಡಿಕೊಂಡು ಜನ ನಮ್ಗೆ ಆಶೀರ್ವಾದ ಮಾಡ್ಕೊಂಡವ್ರೆ. ನಾನು ಈ ಜನದ ಜೊತೆನೇ ಇದ್ದು ಹಿಂಗೆ ಸಾಯೋವರೆಗೂ ನನ್ಕ ಈ ಶಕ್ತಿ ಕೊಡಲಿ. ನಾನು ಯಾವತ್ತೂ ನನಕ ಮಾಡೋ ಸನ್ಮಾನಗಳನ್ನ ಇದನ್ನ ನಾನು ಕುಂಭ ಅಂತ ನಾನು ಮಾಡಲ್ಲ. ಅದೆಲ್ಲನೂ ಜನರ ಪ್ರೀತಿಕ ನಾನು ಆಭಾರಿಯಾಗಿರ್ತೀನಿ, ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತೀನಿ. ಇವತ್ತು ಸೀನಣ್ಣವ್ರು ಇರ್ಬೋದು, ಈ ರಗಣ್ಣ ಇರ್ಬೋದು, ನಮ್ಮ ಬೀರೇಶ್ ಅಣ್ಣ ಇರ್ಬೋದು, ಇನ್ನೂ ಕೆಲವ್ರ ಹೆಸರುಗಳು ನಾನು ಹೇಳೋಕ್ಕಾಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡ್ರಿ. ಇಷ್ಟೇ ಅಷ್ಟೇ ಅಂತಲ್ಲ, ಅದು ಎಷ್ಟು ಲಕ್ಷ ಖರ್ಚು ಮಾಡೋರು ಅರ್ಥ ಮಾಡ್ರಿ. ಪ್ರೀತಿ ಅಭಿಮಾನಕ್ಕೆ ಮಾಡಿರೋದು, ನಾವೇನು ದುಡ್ಡು ಕೊಟ್ಟು ಮಾಡ್ಸಿರೋದಲ್ಲ. ಆಮೇಲೆ ಸೀನಣ್ಣವ್ರ ಕಡೆಯಿಂದ ಅವ್ರ ಸ್ನೇಹಿತರು ಇವತ್ತು ಪ್ರಪ್ರಥಮ ಹೊಸಕೋಟೆಗೆ ಅಚ್ಚೆ ಇಕ್ಕಿದ ತಕ್ಷಣನೇ ಒಂದು ಲಕ್ಷ ರೂಪಾಯಿ ನಮ್ಮ ರೇಸ್ಗೆ ದಾನ ಮಾಡವ್ರೆ. ಅದಕ್ಕೆ ಎಲ್ಲಾರ್ಗು.
ಹೆಸರಲ್ಲಿ ಹೇಳೋದು ಬೇಡ, ಇದರಲ್ಲಿ ಹೇಳೋಣ ಬಿಡಿ, ರೈಸಲ್ಲಿ.
ಆಮೇಲೆ ಇನ್ನೊಂದು, ಯಾರೇ ಸ್ಪಾನ್ಸರ್ ಏನೇ ಕೊಟ್ಟಿದ್ರು ಒಂದು ರೇಸಲ್ಲಿ ನಾವು ಹಾಕಿ ಯಾರ್ಯಾರು ಕೊಟ್ಟವ್ರೋ ಅವ್ರದ್ದು ಹಾಕಿ ಮಾಡ್ತೀರಿ. ಉಳಿದ್ರೆ ದುಡ್ಡು, ಯಾಕಂದ್ರೆ ಅವತ್ತು ಲಕ್ಷಗಟ್ಟಲೆ ಜನ ಇದ್ದು ಬೆಂಬಲದಲ್ಲೇ ನನಗೆ ಎಷ್ಟೋ ನನಗೆ ಮಾಡಕ್ಕೆ ಬಂದರು. ಕೆಲವೊಬ್ರೆಲ್ಲನೂ ಬೇರೆ ರೀತಿ ತಿರುವುಗಳನ್ನ ಕೊಟ್ಕೊಳಕ್ ಬಂದರು. ಬಟ್ ನಾವು ಅದಕ್ಕೆ ಯಾವುದಕ್ಕೂ ಇದು ಮಾಡ್ದಿರ ನನ್ನ ಮನೆ ದುಡ್ಡು ಖರ್ಚು ಮಾಡಿ ರೇಸು ಯಶಸ್ವಿ ಮಾಡಿದ್ದು. ಅದಕ್ಕೆ ಈ ಮುಂದೆ ನಡೀತಕ್ಕಂಥ ಹಳ್ಳಿಕಾರ್ ರೇಸು ಜನರಿಂದ ಜನರಿಗಾಗಿ, ಜನರಿಗೋಸ್ಕರ, ಹಳ್ಳಿಕಾರ್ ಉಳಿವಿಗಾಗಿ, ಹಳ್ಳಿಕಾರ್ ಉಳಿಸಿ ಹಳ್ಳಿಕಾರ್ ಬೆಳೆಸಿ ಜೈ ಹಳ್ಳಿಕಾರ್ ಅನ್ನೋ ಮೂಲಕ ರೇಸ್ನ ಮಾಡಿ ಯಶಸ್ವಿ ಮಾಡಬೇಕು. ಈ ಸಲ ಮಾಡೋದನ್ನು ನ್ಯಾಷನಲ್ ಲೆವೆಲ್ ರೇಸೆ.